ಶಂಕರಾಚಾರ್ಯರು ನಮ್ಮ ಇಡೀ ಒಂದು ದೇಶದ ಜನತೆಗೋಸ್ಕರವಾಗಿ, ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ಅವರ ಆಯುಷ್ಯ ಹೇಳ್ತಕ್ಕಂಥದ್ದು ತುಂಬ ಕಡಿಮೆ ಇದ್ದರೂ ಕೂಡ ಅದ್ಭುತವಾದಂತಹ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕಲೂ ಕೂಡ ಅವರು ಓಡಾಡಿ ಧರ್ಮ ಸಂಸ್ಥಾಪನೆಯನ್ನು ಮಾಡಿದರು. ಜೊತೆಯಲ್ಲಿ ಅದ್ಭುತವಾದಂತಹ ಮಾರ್ಗದರ್ಶನವನ್ನು ಕೊಟ್ಟರು. ಎಷ್ಟು ನಮ್ಮ ಹತ್ರ ಇಂದಿಗೂ ಕೂಡ ಅರ್ಥವನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗದಂತಹ ರೀತಿಯಲ್ಲಿ ಜ್ಞಾನ ಭಂಡಾರವನ್ನು ತೆಗೆದಿಟ್ಟಿದ್ದಾರೆ. ಅಂತಹ ಶಂಕರರ ಜಯಂತಿಯ ಹಾರ್ದಿಕವಾದಂತಹ ಶುಭಾಶಯಗಳನ್ನು ತಿಳಿಸುತ್ತಾ, ಅವರ ತಾಯಿ ಆಗಿರ್ತಕ್ಕಂತಹ ಆರ್ಯಾಂಬೆ ಹೇಳ್ತಕ್ಕಂಥವಳು ಸಾಕ್ಷಾತ್ ದುರ್ಗೆಯ ಪ್ರತಿರೂಪವಾಗಿ ಇರ್ತಕ್ಕಂಥವಳು. ಅಂತಹ ರೂಪದಲ್ಲಿ ಇರ್ತಕ್ಕಂತಹದ್ರಿಂದಾಗಿಯೇ ಶಂಕರರಾದಂತಹ ಪುತ್ರರನ್ನು ನಮ್ಮ ನಿಮ್ಮೆಲ್ಲರಿಗೋಸ್ಕರವಾಗಿ ಕರುಣಿಸಲಿಕ್ಕೆ ಸಾಧ್ಯವಾಗಿತ್ತು. ಮತ್ತು ಶಂಕರ ಅಂತ ಹೇಳಿದರೆ ಸಾಕ್ಷಾತ್ ಶಿವನ ಒಂದು ಅವತಾರ ಅಂತ ಹೇಳುವುದರಲ್ಲಿ ಸಂಶಯವೇ ಇಲ್ಲ. ಆ ಹೆಸರಿಗೂ ತಕ್ಕ ಹಾಗೆ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ಒಂದು ಮಹಾನ್ ತಾಯಿ ಇವತ್ತು ನಾವು ನೀವು ಎಲ್ಲರೂ ಕೂಡ ಇಷ್ಟು ಒಂದು ಚೆನ್ನಾಗಿ ಇರಲಿಕ್ಕೆ ಅಥವಾ ಧರ್ಮ ಇತ್ಯಾದಿಗಳನ್ನು ಸ್ಥಾಪನೆಯನ್ನು ಮಾಡಲಿಕ್ಕೆ ಮತ್ತು ಅಷ್ಟೇ ಅಲ್ಲದೆ ಎಷ್ಟೋ ಒಂದು ಆದರ್ಶಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಅಂತಹ ವ್ಯಕ್ತಿಯನ್ನು ಪಡೆದಂತಹ ನಮ್ಮ ಭಾರತದ ತಾಯಿ ನಿಜವಾಗಲೂ ಪುಣ್ಯವಂತೆ. ಅನಂತರದಲ್ಲಿ ಅಂತಹ ಒಂದು ಮಗುವನ್ನು ಕೊಟ್ಟು ನಮ್ಮ ನಿಮ್ಮೆಲ್ಲರ ಬೆಳಕಿನ ಕಿರಣವಾಗಿ ಸದಾ ಕಾಲವೂ ಕೂಡ ನಾವೆಲ್ಲರೂ ಕೂಡ ಸಂಭ್ರಮದಿಂದ ಇರುವ ಹಾಗೆ ಮಾಡಿರ್ತಕ್ಕಂತಹ ಆ ತಾಯಿಗೂ ಕೂಡ ಹೃತ್ಪೂರ್ವಕವಾದಂತಹ ವಂದನೆಯನ್ನು ತಿಳಿಸುತ್ತಾ, ಶಂಕರರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ತಿಳಿಸುತ್ತಾ, ಶಂಕರರ ಆದರ್ಶವನ್ನು ಇಟ್ಟುಕೊಂಡು ಮುಂದಕ್ಕೆ ಸಾಗೋಣ, ಎಲ್ಲರೂ ಕೂಡ ಚೆನ್ನಾಗಿ ಇರೋಣ ಮತ್ತು ಅವರ ಒಂದು ಆಶೀರ್ವಾದದಿಂದಾಗಿ ನಾವು ನೀವೆಲ್ಲರೂ ಕೂಡ ನೆಮ್ಮದಿಯ ಜೀವನವನ್ನು ನಡೆಸುವಂತಾಗಲಿ.